ಕೋಟಿ ಕೋಟಿ ಭಕ್ತರು ಕಾತರದಿಂದ ಕಾಯ್ತಿರುವಂತಹ ಅಯೋಧ್ಯೆಯ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದೆ. ನಾಳೆ ಮಧ್ಯಾಹ್ನ ಶುಭ ಮುಹೂರ್ತದಲ್ಲಿ ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ದೀಪಾಲಂಕಾರ, ಪುಷ್ಪಾಲಂಕಾರಗಳಿಂದ ರಾಮನಗರಿ ಕಂಗೊಳಿಸ್ತಾ ಇದೆ. ಏಳು ಸಾವಿರಕ್ಕೂ ಹೆಚ್ಚು ಗಣ್ಯಾತಿ ಗಣ್ಯರು ನಾಳೆ ಭವ್ಯ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದಾರೆ. ಅಯೋಧ್ಯೆ ಅಭೇದ್ಯ ಕೋಟೆಯಾಗಿ ಬದಲಾಗಲಿದೆ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಶತಶತಮಾನಗಳಿಂದ ರಾಮ ಭಕ್ತರ ಕನವರಿಕೆಗೆ ಫಲ ಸಿಗುವ ಸನ್ನಿವೇಶ ಒದಗಿ ಬರಲಿದೆ. ಅದಕ್ಕಾಗಿ ದೇವನಗರಿ ಅಯೋಧ್ಯೆ ಹಿಂದೆಂದಿಗಿಂತಲೂ ನವ ವೈಭವದಲ್ಲಿ ಅದ್ಧೂರಿಯಾಗಿ ಸಜ್ಜುಗೊಂಡಿದೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಶುಭ ಮುಹೂರ್ತದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿರುವ ಬಾಲರಾಮನ ಮೂರ್ತಿಗೆ ನಿತ್ಯ ಪೂಜಾ ಕೈಂಕರ್ಯಗಳು ನಡೆಯುತ್ತಿವೆ. ನಿನ್ನೆಯೂ ಸರಯು ನದಿ
Priya Jain home made chocolate business ಮಾಡಿ ಮೂವತ್ತೈದು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೀರಿನಿಂದ ರಾಮ ಮಂದಿರದಲ್ಲಿ ಶುದ್ಧಿ ಕಾರ್ಯ ನಡೆಸಲಾಗಿದೆ. ಉತ್ಸವ ಮೂರ್ತಿಯನ್ನು ಹೊತ್ತ ಅರ್ಚಕರ ತಂಡ ಸಂಭ್ರಮಿಸಿದೆ. ಹೋಮ ಹವನಗಳು ನಡೆಯುತ್ತಿವೆ. ಮಂದಿರದ ಸೊಬಗು ಹೆಚ್ಚಿಸಿದ ಪುಷ್ಪಾಲಂಕಾರ. ಕಿಲೋಮೀಟರ್ ದೂರದಿಂದಲೇ ರಾಮ ಮಂದಿರದ ವಿಹಂಗಮ ನೋಟ ಎಲ್ಲರನ್ನ ಸೆಳೆಯುತ್ತಿದೆ. ವಿದ್ಯುತ್ ದೀಪಗಳ ಅಲಂಕಾರ ಒಂದೆಡೆಯಾದ್ರೆ ನಾನಾ ಬಗೆಯ ಹೂಗಳಿಂದ ರಾಮನ ಭವ್ಯ ಮಂದಿರವನ್ನ ಸಿಂಗಾರಗೊಳಿಸಲಾಗಿದೆ. ರಾಮ ಮಂದಿರದ ಮುಂದೆ ಜೈ ಶ್ರೀರಾಮ್ ಅಂತ ಹೂಗಳಿಂದಲೇ ಚಿತ್ತಾರ ಬಿಡಿಸಲಾಗಿದೆ. ರಾಮ ಮಂದಿರದ ಕಂಬ ಕಂಬಗಳು ಪುಷ್ಪಾಲಂಕೃತವಾಗಿ ಕಂಗೊಳಿಸುತ್ತಿವೆ. ಸ್ವಾಗತ ದ್ವಾರವನ್ನ ಪುಷ್ಪಾಲಂಕಾರದಿಂದ ಅಲಂಕರಿಸಲಾಗಿದೆ. ನಾಳೆ ರಾಮ ಮಂದಿರ ಉದ್ಘಾಟನೆಗೆ ಕಟ್ಟುನಿಟ್ಟಿನ ಭದ್ರತೆ. ಅಭೇದ್ಯ ಕೋಟೆಯಾಗಿ ಬದಲಾದ ರಾಮನೂರು. ನಾಳೆ ನಡೆಯಲಿರುವ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ವಿವಿಧ ಕ್ಷೇತ್ರಗಳ ಏಳು ಸಾವಿರಕ್ಕೂ ಹೆಚ್ಚು ಗಣ್ಯರು ಆಹ್ವಾನಿತರಾಗಿ ಆಗಮಿಸುತ್ತಿದ್ದಾರೆ. ಹೀಗಾಗಿ ಅಯೋಧ್ಯೆ ಅಭೇದ್ಯ ಕೋಟೆಯಾಗಿ ಬದಲಾಗಿದೆ. ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಅಯೋಧ್ಯೆಯಲ್ಲಿ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಯುಪಿ ಪೊಲೀಸರು ಸೇರಿದಂತೆ ವಿವಿಧ ಭದ್ರತಾ ಪಡೆಗಳ ನಿಯೋಜನೆ ಮಾಡಲಾಗಿದೆ. S S F, C R P F, P A C, N S G, S P G ಭದ್ರತಾ ಪಡೆಗಳು ನಿಯುಕ್ತಿಗೊಳಿಸಲಾಗಿದೆ. ನೂರು ಎಸ್ಎಸ್ಎಫ್ ಅಂದ್ರೆ ವಿಶೇಷ ಭದ್ರತಾ ಕಮಾಂಡೋಗಳ ಪಹರೆ ಇರಲಿದೆ. ರಾಮ ಮಂದಿರ ಸುತ್ತಮುತ್ತಲ ಆಯಕಟ್ಟಿನ ಸ್ಥಳಗಳಲ್ಲಿ ಗಸ್ತು ತಿರುಗಲಿದ್ದಾರೆ. ಗರ್ಭಗುಡಿ ಸುತ್ತ ಸಿಆರ್ಪಿಎಫ್ನ ಯೋಧರು ಕಾವಲು ಕಾಯಲಿದ್ದಾರೆ. ಅಯೋಧ್ಯೆ ನಗರದಾದ್ಯಂತ ಯುಪಿ ಪೊಲೀಸರು ಗಸ್ತು ತಿರುಗಲಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡ್ರೋನ್ಗಳ ಕಣ್ಗಾವಲಿರಲಿದೆ. ಸರಯೂ ನದಿಯಲ್ಲಿ ಬೋಟ್, ಡ್ರೋನ್ಗಳಿಂದ ನಿಗಾ ವಹಿಸಲಾಗುತ್ತೆ. ರಾಮ ಮಂದಿರ ಸಮೀಪ ಎನ್ಡಿಆರ್ಎಫ್ ಕ್ಯಾಂಪ್ ಬೀಡು ಬಿಟ್ಟಿದೆ. ಲತಾ ಮಂಗೇಶ್ಕರ್ ಚೌಕ್ನಲ್ಲಿ ಉಗ್ರ ನಿಗ್ರಹ ಪಡೆ ನಿಯೋಜನೆ ಮಾಡಲಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯು ಕಾಲ್ ಸೆಂಟರ್ ಓಪನ್ ಇಡಲಾಗಿದೆ. ಸ್ಥಳೀಯ ಜಿಲ್ಲಾಸ್ಪತ್ರೆಗಳಲ್ಲಿ ಹೆಚ್ಚುವರಿ ಬೆಡ್ಗಳ ಮೀಸಲಿಡಲಾಗಿದೆ. ಅತ್ಯಗತ್ಯ ವೈದ್ಯಕೀಯ ವ್ಯವಸ್ಥೆಯುಳ್ಳ ಆಂಬ್ಯುಲೆನ್ಸ್ಗಳು ಸನ್ನದ್ಧವಾಗಿದೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಾಹನಗಳ ಪಾರ್ಕಿಂಗ್ಗೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಅಯೋಧ್ಯೆಯಲ್ಲಿ ಐವತ್ತೊಂದು ಪಾರ್ಕಿಂಗ್ ಸ್ಥಳಗಳು ಗುರುತಿಸಲಾಗಿದೆ. ವಿಐಪಿ, ವಿವಿಐಪಿ ವಾಹನಗಳ ಪಾರ್ಕಿಂಗ್ಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಪ್ರಾಣ ಪ್ರತಿಷ್ಠಾಪನೆ ನೇರ ಪ್ರಸಾರಕ್ಕೆ ತೇಲುವ ಎಲ್ಇಡಿ ಸ್ಕ್ರೀನ್. ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ನೇರ ಪ್ರಸಾರಕ್ಕಾಗಿ ಅರವತ್ತೊಂಬತ್ತು ಮತ್ತು ಹದಿನಾರು ಅಡಿ ಎತ್ತರದ ತೇಲುವ ಬೃಹತ್ ಎಲ್ಇಡಿ ಸ್ಕ್ರೀನ್ಗಳ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಗುಜರಾತ್ನ ಕಂಪನಿಯೊಂದು ಇದರ ನೇರ ಪ್ರಸಾರ ಹೊಣೆ ಹೊತ್ತಿದೆ. ಸರಯು ಘಾಟ್ನಲ್ಲಿ ತೇಲುವ ಎಲ್ಇಡಿ ಪರದೆ ಮೂಲಕ ನೇರ ಪ್ರಸಾರ ಮಾಡಲಾಗುತ್ತೆ. ರಾಮ ಮಂದಿರ ಟ್ರಸ್ಟ್ ಮುಖ್ಯಸ್ಥ ನೃಪೇಂದ್ರ ಮಿಶ್ರಾ ನಿನ್ನೆ ಅಯೋಧ್ಯೆಯಲ್ಲಿರುವ ಪೇಜಾವರ ಶ್ರೀಗಳನ್ನ ಭೇಟಿ ಮಾಡಿ ಕಾರ್ಯಕ್ರಮದ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಅಲ್ಲದೆ ಭಕ್ತರೊಬ್ಬರು ರಾಜಸ್ಥಾನದಿಂದ ಬೆಳ್ಳಿ ಪಾದುಕೆಯನ್ನ ತಂದಿದ್ದಾರೆ. ಪ್ರಾಣ ಪ್ರತಿಷ್ಠಾಪನೆಯ ದಿನ ಭಕ್ತರಿಗೆ ವಿತರಿಸಲು ತಿರುಪತಿಯಿಂದ ಒಂದು ಲಕ್ಷ ಲಡ್ಡು ಬಂದಿದೆ. ಅಲ್ಲದೆ ತೆಲಂಗಾಣದ ರಾಮ ಭಕ್ತ ನೀಡಿರುವ ಒಂದು ಸಾವಿರದ ಇನ್ನೂರ ಅರವತ್ತೈದು ಕೆಜಿ ತೂಕದ ಲಡ್ಡು ಸಹ ಅಯೋಧ್ಯೆ ತಲುಪಿದೆ. ಅಲಿಘಡದ ಭಕ್ತರು ನೀಡಿರುವ ನಾನೂರ ಐದು ಕೆಜಿ ತೂಕದ ಬೀಗವು ಅಯೋಧ್ಯೆಗೆ ಬಂದಿದೆ. ಒಟ್ಟಾರೆ ರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಸಕಲ ಸಿದ್ಧತೆಯು ನಡೆಯುತ್ತಿದ್ದು, ಸೋಮವಾರ ಅಯೋಧ್ಯೆಯಲ್ಲಿ ಐತಿಹಾಸಿಕ ಶ್ರೀರಾಮೋತ್ಸವ ನಡೆಯಲಿದೆ. Bureau report, T V nine.